Must watch movie. Family, friends ಯಾರಿದ್ರು ಬಂದು ನೋಡಲೇಬೇಕು. ಮೂವಿ ಸಖತ್ತಾಗಿತ್ತು. ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಆಗಿ ಹೋಗೋ ಥರ ಇತ್ತು, but second half, oh my God, next level. ಜಾಸ್ತಿ ಟ್ವಿಸ್ಟ್ ಇತ್ತು. ಒಂದು ತುಂಬ ಎಕ್ಸೈಟ್ಮೆಂಟ್ ಮೂವಿ ಆಗಿತ್ತು. ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ ತುಂಬ ಯೋಚನೆ ಮಾಡಿಸ್ತಿತ್ತು. ತುಂಬ ಕ್ರಿಯೇಟಿವ್ ಆಗಿತ್ತು. ಈ ಥರ ಒಂದು ಸ್ಟೋರಿನೂ ಇರತ್ತಾ ಅಂತ ನಮಗನ್ಸ್ತು. ರಿಯಲ್ ಲೈಫ್ ಮತ್ತು ಸಿನಿಮಾ ಆಲ್ ಟುಗೆದರ್, ಅಸ್ಟ್ರಾಲಜಿ ಎಲ್ಲ ಕನೆಕ್ಟ್ ಮಾಡೋ ಥರ ಒಂದು ಮೂವಿ. ತುಂಬ ಚೆನ್ನಾಗಿತ್ತು. Must watch movie. Thank you.
ತಮ್ಮ ಪ್ರೀತಿನ ಉಳಿಸ್ಕೊಳ್ಳೋಕ್ಕೋಸ್ಕರ ಮತ್ತೆ ಮತ್ತೆ ಹುಟ್ಟು ಬರ್ತಾರೆ. ಕೊನೆದಾಗಿ ಅವ್ರ ಪ್ರೀತಿನ ಉಳಿಸ್ಕೋತಾರ ಇಲ್ವಾ ಅಂತ ತಿಳ್ಕೋಬೇಕು ಅಂದರೆ ಈ ಮೂವಿನ ನೋಡಿ. ನಮಗಂತೂ ತುಂಬ ಇಷ್ಟ ಆಯಿತು. ಹೀರೋ ಹೀರೋಯಿನ್ ಕ್ಯಾರೆಕ್ಟರ್, ಅವರಿಬ್ಬರು ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಲೀಡ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲೂ ಫಾಲ್ಟ್ ಅಂತ ಅನಿಸಿಲ್ಲ ನಮಗೆ. ಅವ್ರ ಪ್ರೀತಿಗೋಸ್ಕರ ಮಾಡೋ ಫೈಟ್ ರಿಯಲಿಸ್ಟಿಕ್ ಆಗಿರುತ್ತೆ ಎಮೋಷನ್ಸು. ಓವರ್ ಆಲ್ ಮೂವಿ ನನ್ಗೆ ತುಂಬ ಇಷ್ಟ ಆಯಿತು. ಒಂದೊಳ್ಳೆ ಲವ್ ಸ್ಟೋರಿನ ಮಿಸ್ ಮಾಡ್ಕೋಬಾರ್ದಂತಿದ್ರೆ ಗತವೈಭವ ಮೂವಿನ ವಾಚ್ ಮಾಡಿ. Thank you.
So GathaVaibhava ಗತವೈಭವವಾಗಿದೆ. ನಾನು ಆಗ್ಲಿಂದ ಇದನ್ನೇ ಹೇಳ್ತಾ ಇದ್ದೀನಿ. ಸುನಿ ಸರ್ ತುಂಬಾ ಚೆನ್ನಾಗಿರೋ ಸಿನಿಮಾ ಮಾಡಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ it's a milestone ಅಂತ ನನಗನ್ಸುತ್ತೆ. ಆ್ಯಂಡ್ ದುಷ್ಯಂತ್, ನಾನು ಆಗ್ಲೇ ಹೇಳ್ತಾನೆ ಇದ್ದೀನಿ, I think a star is born. ಮತ್ತೆ ಆಶಿಕಾ, ತಂಗಿ ಅಂತ ಹೇಳ್ತಾ ಇಲ್ಲ, I am very proud of her. ಮಂಗಳ ಅನ್ನೋ ಕ್ಯಾರೆಕ್ಟ್ರಲ್ಲಿ ಎಷ್ಟು ಮುದ್ದಾಗಿ, ಎಷ್ಟು ಚೆನ್ನಾಗಿ ಮಾಡಿದಾಳೆ. We are very proud of her. And ಈ ಸಿನಿಮಾ ಎಲ್ಲರೂ ನೋಡಿ, ಫ್ಯಾಮಿಲಿ ಎಂಟರ್ಟೈನರ್, ನಿಮಗೆ ಸಖತ್ ಮಜಾ ಸಿಗುತ್ತೆ ಅಂತ ನಾನು ನಿಮ್ಗೆ ಪ್ರಾಮಿಸ್ ಮಾಡ್ತೀನಿ.
ಎಲ್ಲರೂ ನನ್ನ ಆ್ಯಕ್ಚುಲಿ ಯಾವಾಗಲೂ ಡಾನ್ಸರ್ ಆಗಿ ನೋಡಿದ್ದಾರೆ. So thank you Simple Suni sir, ನನ್ನ ಆ್ಯಕ್ಟರ್ ಆಗಿ ತೋರಿಸಿದ್ದಕ್ಕೆ, because ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ನನ್ನ ಫಸ್ಟ್ ಪ್ರೀಮಿಯರ್ ಮೂವಿ ಈ ಥರ ಕಾಣಿಸ್ತೀನಿ ಅಂತ. I thought maybe a love story ಅಥವಾ ಏನಾದರೂ ಇರ್ಬೋದು ಅಂತ. But Simple Suni sir believed in me and ನೀವು ನೋಡ್ಬೋದು ಎಷ್ಟು ಅದ್ಭುತವಾಗಿದೆ ಮೂವಿ ಅಂತ, ಎಷ್ಟು ಅದ್ಭುತವಾಗಿ ನಾನು ಕಾಣ್ತಿದ್ದೀನಿ ಅಂತ ನನಗೆ ಶಾಕಿಂಗ್ ಆಗಿದೆ. So thank you Simple Suni sir and thank you Gatha Vaibhava complete team for making this movie so special for me, because ಈ premiere actually made me get into tears ಅಂತಲೇ ಹೇಳ್ಬೋದು. And I am super excited to see the audience reaction. So thank you everybody and lots of love. Thank you so much.
ಗತಕಾಲದಲ್ಲಿ ನೀವು ಕ್ಯಾರೆಕ್ಟರ್ ಮಾಡಿದ್ರಲ್ಲ, ಗತಕಾಲದ ಕ್ಯಾರೆಕ್ಟರ್ ಮಾಡಿದ್ರಲ್ಲ, ಅದ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಹೆಂಗಿತ್ತು?
ಹಾಂ. ಹಾಂ. ಅದ್ಭುತವಾಗಿತ್ತು ಸರ್. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇಷ್ಟು ದೊಡ್ಡ ಪ್ರೊಡಕ್ಷನಲ್ಲಿ ನನ್ನ ಮೊದಲನೇ ಸಿನಿಮಾ ಇರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, because it is a very big production movie. ಅದರಲ್ಲಿ VFX ಇತ್ತು, ಎಲ್ಲ ಇತ್ತು. ಸೊ it was ನನ್ನ ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು. ಪ್ಲಸ್ ಟೀಮ್ ನನ್ನ ಬಿಲೀವ್ ಮಾಡ್ತು. ಆಡಿಷನ್ ತೊಗೊಂಡಿರಲಿಲ್ಲ, ಏನೂ ತೊಗೊಂಡಿರಲಿಲ್ಲ. ಸೊ ಡೈರೆಕ್ಟ್ ಸೆಟ್ಟಾಗಿ ಹೋಗಿ we started shooting. So it was a beautiful experience and Simple Suni sir, thank you for believing in me. Thank you.
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಅಂತ?
ನನಗೆ ಇಡೀ ಸಿನಿಮಾದಲ್ಲಿ ಅದು ಮೂರು ಸೀಕ್ವೆನ್ಸ್ ಏನೋ ಮಾಡಿದ್ದಾರೆ. ಅದರಲ್ಲಿ ನನಗೆ ಲಾಸ್ಟ್ ಸೀಕ್ವೆನ್ಸ್ ಭಾರಿ ಇಷ್ಟ ಆಯಿತು. Performance, music, over all cinematography ಎಲ್ಲ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ.
ಆಕ್ಟಿಂಗ್ ಹೆಂಗಿದೆ ಹೊಸಬ್ರು ಹೀರೋ?
ಹ್ಞೂ, ಹೊಸಬ್ರ ಥರ ಏನಿಲ್ಲ, ಬಟ್ ಅದೇ ಫಸ್ಟ್ ಸಿನಿಮಾದಲ್ಲಿ ಎಷ್ಟು ಮಾಡ್ಬೋದು ಅಷ್ಟು ಮಾಡಿದ್ದಾರೆ. ಬಟ್ ಇನ್ನು ನನಗೆ ನನ್ನ ಪರ್ಸ್ನಲ್ ನನಗೆ ಅನ್ಸಿದ್ದು ಇನ್ನೊಂದು ಚೂರು ಹಾಕಿದರೆ ಜನ ಫುಲ್ ಎತ್ಕೊಂಡ್ಬಿಡೋರು ಅಂತ. ಬಟ್
ಸ್ಟೋರಿಯಲ್ಲಿ ಎತ್ಕೊಳ್ಬೋದಾ ಅಥವಾ ಹೆಂಗೆ?
ಸ್ಟೋರಿ ಮಾತ್ರ ಸಖತ್ತಾಗಿದೆ.
Story sir.
As usual ನಮ್ಮ ಸುನಿ ಸರ್ದು ಏನಿರುತ್ತೋ ಅದಕ್ಕಿಂತ ಚೆನ್ನಾಗಿದೆ, ಚೆನ್ನಾಗಿದೆ ಸಿನಿಮಾ.
Thank you.
ನಾನು ಈ ರೀತಿ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ, ಚೆನ್ನಾಗಿದೆ ಸರ್.
ಆ್ಯಕ್ಚುಲಿ ನಾನು ಈ ಸಿನಿಮಾದಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೀನಿ. ಶೂಟಿಂಗ್ ಟೈಮಲ್ಲಿ ನಾವು ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ವಿ ಅಂದರೆ ಅವಾಗಲೇ ಗೊತ್ತಾಗ್ಬಿಟ್ಟಿತ್ತು ನಮಗೆ ರಿಸಲ್ಟ್. ಸಿನಿಮಾ ನೋಡ್ಬೇಕಾ, I mean cinema ಮಾಡಬೇಕಾದ್ರೇ ಪ್ರತಿಯೊಂದು ಫ್ರೇಮ್ಗಳು ಕೂಡ ಆ ಲೆವೆಲ್ಗೆ ಕ್ರಿಯೇಟ್ ಮಾಡಿದ್ದಾರೆ William sir. Even Suni sir writing ಕೂಡ ultimate. Even Dushyanth sir, Ashika ma'am acting ultimate ಇದೆ. ಸಿನಿಮಾ ನೋಡ್ತಾ ಇದ್ರೆ ಕೆಲವು ಸೀಕ್ವೆನ್ಸ್ಗಳಲ್ಲಿ ಮೈ ಜುಮ್ ಅನ್ಸುತ್ತೆ, ಏನೋ ರಿವೀಲ್ ಆಗ್ತಾ ಇದೆ, ಇನ್ನೇನೋ ಆಗ್ತಾ ಇದೆ, ಮುಂದೇನೋ ಆಗ್ತಿದೆ ಅಂತ. ಶೂಟಿಂಗ್ ಮಾಡಿದ ಎಕ್ಸ್ಪೀರಿಯನ್ಸ್ ಒಂಥರ ಆದರೆ ಶೂಟಿಂಗ್ ಸಿನಿಮಾ ಕಂಪ್ಲೀಟ್ ಸಿನಿಮಾ ನೋಡೋ ಖುಷಿನೇ ಬೇರೆ. ತುಂಬ ಚೆನ್ನಾಗಿದೆ. ಎಲ್ಲದನ್ನು ಸಿನಿಮಾ ನೋಡಿ. Thank you very much.